Hi Frinds, ಇವತ್ತಿನ ರೆಸಿಪಿ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿರೋವಂಥದ್ದು. ಅದರಲ್ಲೂ ಈ ವಿಡಿಯೋದಲ್ಲಿ ತೋರಿಸಿರೋ ಟಿಪ್ಸ್ನ ಫಾಲೋ ಮಾಡಿದ್ರೆ ನೀವು ನುಗ್ಗೆಕಾಯಿ ಸಾಂಬಾರನ್ನ ಹದಿನೈದೇ ನಿಮಿಷದಲ್ಲಿ, ಅದರಲ್ಲೂ ಕುಕ್ಕರಲ್ಲಿ ಹೋಳು ಬಿಟ್ಕೊಳ್ದೆ ಹದವಾಗಿ ಬೇಯಿಸಿ ಮಾಡಬಹುದು. ಹಾಗೆಯೇ ಇದಕ್ಕೆ ಹುಣಸೆಹಣ್ಣು ನೆನೆಸೋದು ಬೇಕಾಗಿಲ್ಲ. ಟೊಮೆಟೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಕೂಡ ಅವಾಯ್ಡ್ ಮಾಡ್ಬೋದು. ಹುಳಿ ಇಲ್ದಿರೋ ಸಾಂಬಾರು ಹೇಗೆ ಮಾಡೋದು ಅನ್ಕೋತಿದ್ದೀರಾ? ಹಾಗಾದರೆ ಇದರಲ್ಲಿರೋ ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ನೀವು ನೋಡಲೇಬೇಕು. ಸೊ ಖಂಡಿತವಾಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು ಕಪ್ನಷ್ಟು ತೊಗರಿ ಬೇಳೆನ ಹಾಕಿ ಅದಕ್ಕೆ ಕಾಲು ಕಪ್ನಷ್ಟು ಮೈಸೂರು ಬೇಳೆನ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳ್ಕೊಳ್ಬೇಕು. ಇದಕ್ಕೆ ಒಂದು ಲೋಟ ಅಂದರೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರನ್ನ ಹಾಕಿ, ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಆದಷ್ಟು ಆ ಬೇಳೆಗಿಂತ ಸ್ವಲ್ಪ ಮೇಲೆ ಬರೋಷ್ಟು ನೀರು ಹಾಕಿದ್ರೆ ಸಾಕು. ಅದನ್ನು ಒಂದು ಎರಡು ವಿಷಿಲು ಕೂಗಿಸ್ಕೋಬೇಕು. ನೋಡಿ, ಕೂಗಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಬೇಳೆ ಬೆಂದಿರುತ್ತೆ. ಸ್ವಲ್ಪ ಅದನ್ನು ಸೌಟಲ್ಲಿ ನೀವು ತಿರುಗಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಬೇಳೆ ಬೆಂದಿರುತ್ತೆ. ಅದಕ್ಕೇ ನಾನು ಎಳೆದಾಗಿರುವಂಥ ಸಿಪ್ಪೆ ಸಮೇತ ತೊಳೆದಿರೋ ಮಾವಿನಕಾಯಿನ ಹಾಕ್ತಾಯಿದ್ದೀನಿ. ಅದಕ್ಕೇ ನುಗ್ಗೆಕಾಯಿನ ಹಾಕ್ತಾಯಿದ್ದೀನಿ. ನೀವು ಮಾವಿನಕಾಯಿ ನುಗ್ಗೆಕಾಯಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಈ ಮಾವಿನಕಾಯಿ ಹಾಕೋದ್ರಿಂದ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಗುಂಡು ಬದನೆಕಾಯಿ ಎರಡನ್ನು ದೊಡ್ಡ ದೊಡ್ಡದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇರೋದೇ ನೀರು ಸಾಕಾಗುತ್ತೆ. ನೀವು ನೀರು ಜಾಸ್ತಿ ಹಾಕಿದ್ರೆ ಹೋಳು ಬೇಗ ಬೆಂದುಬಿಡುತ್ತೆ. ಸೊ ನೋಡಿಕೊಂಡು ಒಂದು ನಿಮಗೆ ಬೇಕು ಅಂದರೆ ಒಂದು ಕಾಲು ಲೋಟ ನೀರು ಹಾಕ್ಕೊಳ್ಳಿ. ಈಗ ಒಂದು ವಿಷಿಲ್ ಕೂಗಿದೆ. ಈಗ ಒಂದು ನಿಮಿಷ ಬಿಟ್ಟು ಈ ಥರ ಪ್ರೆಷರ್ನ ರಿಲೀಸ್ ಮಾಡಿಬಿಡಿ. ಫುಲ್ ಪ್ರೆಷರೆಲ್ಲ ಹೋಗಬೇಕು, ಆಗ ಹೋಳು ಕರೆಕ್ಟಾಗಿ ಬೆಂದಿರುತ್ತೆ. ಮತ್ತು ನೀವು ಸಾಂಬಾರು ಮಾಡೋದು ಕೂಡ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ಥರ ಫುಲ್ ಪ್ರೆಷರು ಹೋದ್ಮೇಲೆ ನೀವು ತೆಗೆದು ನೋಡಿದ್ರೆ ಎಲ್ಲ ಹೋಳು ಹದವಾಗಿ ಬೆಂದಿರುತ್ತೆ. ಸಾಂಬಾರು ಮಾಡೋ ಪಾತ್ರೆಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಕಾದ ಮೇಲೆ ಅದಕ್ಕೆ ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಇದು ಸಿಡಿದ ಮೇಲೆ ಒಂದು ಸ್ಪೂನಷ್ಟು ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸಾಂಬಾರ್ಗೆ ಒಳ್ಳೆ ಟೇಸ್ಟ್ನ ಹಾಗೇನೆ ಫ್ಲೇವರ್ನ ಕೊಡುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿರುವಾಗ ಇದಕ್ಕೇನೆ ನಾನು ಸಾಂಬಾರ್ದು ಗುಂಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದಿಲ್ಲ ಅಂತಂದರೆ ಡ್ರೈ ಚಿಲ್ಲಿನ ಹಾಕ್ಕೋಬೋದು. ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ನಾನು ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಸಾಂಬಾರು ಈರುಳ್ಳಿ ಇದ್ದರೆ ಅದನ್ನು ಕೂಡ ಇಲ್ಲಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ನಾನು ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡಿದ್ದೀನಿ ರಫಾಗಿ, ಅದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಿರೋವಾಗಲೇ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಇದು ಅರಿಶಿನ ಹಾಕಿದ್ಮೇಲೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗ್ತಿರುವಾಗ ಒಂದು ಕಾಲು ಸ್ಪೂನಷ್ಟು ಹಿಂಗನ್ನ ಹಾಕ್ತಾಯಿದ್ದೀನಿ. ಇದು ಹಿಂಗು ಹಾಕೋದ್ರಿಂದ ನಿಮಗೆ ಜೀರ್ಣ ಚೆನ್ನಾಗಿ ಆಗುತ್ತೆ, ಹಾಗೆಯೇ ಇದು ಕೂಡ ಒಳ್ಳೆ ಟೇಸ್ಟು ಮತ್ತು ಫ್ಲೇವರ್ನ ಕೊಡುತ್ತೆ.
ಹಣ್ಣಾಗಿರುವಂಥ ಆ್ಯಪಲ್ ಟೊಮೆಟೊ ಒಂದು ಚಿಕ್ಕ ಸೈಜಿಂದು ನಾನಿಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಇದೇನು ನಿಮಗೆ ಚೆನ್ನಾಗಿ ಮ್ಯಾಶ್ ಆಗೋವರೆಗೂ ಬೇಯಿಸಬೇಕು ಅಂತೇನಿಲ್ಲ, ಒಂದು ನಿಮಿಷ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾನು ಮನೇಲಿ ಮಾಡಿರುವಂಥ ಎರಡು ಟೇಬಲ್ ಸ್ಪೂನು ಸಾಂಬಾರು ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇದು ಹಾಕಿದ್ಮೇಲೆ ನೀವು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಇದಿಷ್ಟೂ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾಯಿದ್ದೀನಿ. ಈಗ ಬೇಯಿಸಿರುವಂಥ ತರಕಾರಿ ಮತ್ತು ಬೇಳೆನ ಹಾಕ್ತಾಯಿದ್ದೀನಿ. ಈ ಸಾಂಬಾರನ್ನು ಮಾಡುವಾಗ ಜಾಸ್ತಿ ಇದನ್ನು ತಿರುಗಿಸ್ತಾ ಇರಬಾರ್ದು, ಹೋಳೆಲ್ಲ ಮ್ಯಾಶ್ ಆಗಿಬಿಡುತ್ತೆ. ಈಗ ಇದು ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ನಾನು ಮುಂಚೆನೇ ಉಪ್ಪನ್ನ ತರಕಾರಿ ಬೇಯಿಸ್ಕೊಳ್ಳುವಾಗ ಹಾಕಿದ್ದೆ, ಸೊ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಇದರಲ್ಲಿ ಹುಳಿ ಮತ್ತು ನುಗ್ಗೆಕಾಯಿ ಹಾಕಿರೋದ್ರಿಂದ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕೆಂದರೆ ನುಗ್ಗೆಕಾಯಿಯಲ್ಲಿ ಸೋಡಿಯಂ ಕಂಟೆಂಟು ಜಾಸ್ತಿ ಇರುತ್ತೆ. ಸೊ ನೀವು ಇದನ್ನು ಕುದಿಸು ಸ್ವಲ್ಪ ಹೊತ್ತು ಬಿಟ್ಟರೆ ಅದರಲ್ಲಿರುವಂಥ ಸ್ವಲ್ಪ ಈ ಸೋಡಿಯಂ ಅಂದರೆ ಉಪ್ಪಿನ ಅಂಶ ಸಾರಿಗೆ ಬಿಡುತ್ತೆ. ಸೊ ಹಾಗಾಗಿ ಉಪ್ಪನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಹೋಳು ಚೆನ್ನಾಗಿ ಸಿಗುತ್ತೆ ನಾನು ಹೇಳೋ ಥರ ನೀವು ಫಾಲೋ ಮಾಡಿದ್ರೆ. ಮತ್ತು ಇದು ಕನ್ಸಿಸ್ಟೆನ್ಸಿನೂ ಅಷ್ಟೇ ಇದೇ ಥರ ಇರಬೇಕು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈ ಥರ ಗಟ್ಟಿಯಾಗಿರೋ ಸಾಂಬಾರನ್ನ ನೀವು ಬರೀ ಹದಿನೈದು ನಿಮಿಷದಲ್ಲಿ ರುಚಿಯಾಗಿ ಮಾಡ್ಬೋದು. ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅಥವಾ ನೀವು ಆಫೀಸ್ಗೆ ಹೋಗೋ ಟೈಮಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಲ್ಲ ಅಂತಂದರೆ, ಅಥವಾ ಮಾವಿನಕಾಯಿ ನಿಮ್ಗೆ ಇಷ್ಟ ಅಂತಿದ್ರೆ, ಅಥವಾ ಹಸಿ ಮಾವಿನಕಾಯಿನ ಹಾಗೆ ತಿನ್ನೋಕ್ಕೆ ಇಷ್ಟ ಇಲ್ಲದೇ ಇದ್ದರೆ ಈ ರೆಸಿಪಿ ಅಂತೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಇಂಥ ಸಾಂಬಾರಿಗೆ ಬಿಸಿ ಬಿಸಿ ಅನ್ನ ಮತ್ತು ತುಪ್ಪ ಇದ್ದರೆ ನಿಮಗೆ ಹಪ್ಪಳ ಅಥವಾ ಉಪ್ಪಿನಕಾಯಿ ಏನೂ ಬೇಕಾಗೋದಿಲ್ಲ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ನಾನು ವಾರಕ್ಕೆ ಒಂದು ಸತಿ ಮಾಡ್ತೀನಿ. ಇದು ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನುಗ್ಗೆಕಾಯಿ ಉಪಯೋಗಿಸಿರೋದ್ರಿಂದ ಇದು ನಿಮಗೆ ಬೇಸಿಗೆ ಕಾಲದಲ್ಲಿ ಆಗುವಂಥ ನಿಶಕ್ತಿನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಯಾಕೆಂದರೆ ಇದರಲ್ಲಿ ಅಯನು ಮತ್ತು ವಿಟಮಿನ್ ಬಿ ಜಾಸ್ತಿ ಇದೆ. ಮತ್ತು ನಾನಿಲ್ಲಿ ಮಾವಿನಕಾಯಿ ಉಪಯೋಗಿಸಿದ್ದೀನಿ. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಿಮಗೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಈ ಮಾವಿನಕಾಯಿ ಸೀಸನಲ್ಲಿ ಒಂದ್ಸತಿ ಈ ಸಾಂಬಾರನ್ನ ಮಾಡಿ ನೋಡಿ, ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಯಿತಾ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನನ್ನ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ರೆಸಿಪಿ ಹಾಗೆಯೇ ಇನ್ಫಾರ್ಮೇಷನ್ ಜೊತೆಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.